Hello friends, Veena's Kitchenಗೆ ಸ್ವಾಗತ. ನಾನಿವತ್ತು ಮಲೆನಾಡಿನಲ್ಲಿ ಮಳೆಗಾಲದಲ್ಲಿ ಮಾತ್ರ ಸಿಗುವಂಥ ಕಳಲೆ, ಈ ಕಳಲೆಯಿಂದ ಉಪ್ಪಿನಕಾಯಿನ ಹೇಗೆ ಮಾಡೋದು ಅಂತ ಹೇಳ್ಕೊಡ್ತೀನಿ. ನೋಡ್ಕೊಂಬರೋಣ ಬನ್ನಿ. ತುಂಬ ಈಸಿಯಾಗಿ ತುಂಬ ಸಿಂಪಲ್ಲಾಗಿ ಮಾಡುವಂಥ ಉಪ್ಪಿನಕಾಯಿ ಇದು. ಹೇಗೆ ಮಾಡೋದು ಅಂತ ಹೇಳ್ಕೊಡ್ತೀನಿ. ಕಳಲೆಯ ಗಟ್ಟಿ ಭಾಗ ಎಲ್ಲ ತೆಗೆದು ನಾನು ಉಪ್ಪಿನಕಾಯಿಗಾಗೋ ಥರ ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೊಂಡು ಬಂದಿದ್ದೀನಿ. ಇದನ್ನು 3 ದಿನ ನೀರಲ್ಲಿ ನೆನೆ ಹಾಕಿಡಬೇಕು. ಡೈಲಿ ನೀರು ಚೇಂಜ್ ಮಾಡಬೇಕು ಇದನ್ನು. ಇದನ್ನೀಗ ಒಂದು ಪಾತ್ರೆಗೆ ಈ ನೀರನ್ನೆಲ್ಲ ಹಿಂಡ್ಕೊಂಡು ತೆಕ್ಕೊಳ್ಳೋಣ. ಸ್ವಲ್ಪನೂ ನೀರಿರಬಾರ್ದು, ಉಪ್ಪಿನಕಾಯಿ ಹಾಳಾಗುತ್ತೆ. ಹಾಗಾಗಿ ನೀರು ಕ್ಲೀನಾಗಿ ಹಿಂಡ್ಕೊಂಡು ತೆಕ್ಕೋಬೇಕಾಗತ್ತೆ. ಕಳಲೆಗೆ ಜಾಸ್ತಿ ಬಿಸಿ ತಣ್ಣೀರಲ್ಲಿ ನೆನೆಸಿರೋದ್ರಿಂದ ಇದು ಸ್ವಲ್ಪ ಬಿಸಿನೀರಿಗೆ ಹಾಕಿ ಇದನ್ನು ಮತ್ತೊಂದು ಸಲ ನೀರೆಲ್ಲ ಕ್ಲೀನಾಗಿ ತೊಳ್ಕೊಳ್ತಾ ಇದ್ದೀನಿ ನೀರಿಂದ. ಉಪ್ಪಿನಕಾಯಿ ಹಾಳಾಗುತ್ತಲ್ವ, ಹಾಗಾಗಿ ಇದನ್ನು ಮತ್ತೆ ಬಿಸಿನೀರಿಗೆ ಹಾಕಿ ಕ್ಲೀನಾಗಿ ಕೈಯೆಲ್ಲ ಮಗ್ಚ್ಕೊಂಡು ತೊಳ್ಕೊಬೇಕಾಗತ್ತೆ. ಮತ್ತೆ ಪುನಃ ನೀರನ್ನೆಲ್ಲ ಹಿಂಡಿ ತೆಕ್ಕೋಬೇಕು ಇದನ್ನು. ಈ ಬಿಸಿನೀರಿಗೆ ಹಾಕಿದ್ದನ್ನು ಚೆನ್ನಾಗಿ ಕೈಯಲ್ಲಿ ಹಿಂಡ್ಕೊಂಡಿಗೆ ತೆಕ್ಕೋಬೇಕಿದು. ಕಳಲೆಲ್ಲ ಫುಲ್ ತೆಕ್ಕೊಳ್ಳೋಣ, ಚೂರು ನೀರು ಇರಬಾರ್ದು. ಉಪ್ಪಿನಕಾಯಿ ಮಾಡಲಿಕ್ಕೆ ನಾನು ಮಸಾಲೆ ಹುರ್ಕೊಳ್ಳೋಣ. ಅದಕ್ಕೆ ತವ ತಗೊಂಡಿದ್ದೀನಿ. ಇದಕ್ಕೆ ಒಂದು 6 ಸ್ಪೂನ್ ಸಾಸಿವೆ, 1 ಸ್ಪೂನ್ ಮೆಂತೆ, 1 ಸ್ಪೂನ್ ಜೀರಿಗೆ ಮತ್ತು 1 ಸ್ಪೂನ್ ಓಂಕಾಳು, ಇದೆಲ್ಲದನ್ನು ಒಟ್ಟಿಗೆ ಹಾಕ್ಕೊಂಡು ಹುರ್ಕೊಳ್ಳೋಣ ಕೆಂಪಾಗೋ ತನಕ. ಈ ಸಾಸಿವೆ ಎಲ್ಲ ಸಿಡಿದ ನಂತರ ಇದನ್ನ ಬಲೆ ಆರಿಸಿ ಮಿಕ್ಸಿ ಮಾಡ್ಕೊಂಬರೋಣ ಇದನ್ನು. ಈ ಸಾಸಿವೆ ಎಲ್ಲ ಹುರ್ಕೊಂಡಿರೋ ಮಸಾಲೆ ತಣ್ಣಗಾಗಿದೆ. ಇದನ್ನು ಮಿಕ್ಸಿ ಜಾರಿಗೆ ಹಾಕಿ ರುಬ್ಕೊಂಬರೋಣ.
ಈ ಕಳಲೆಗೆ 1 ಸ್ಪೂನ್ ಅರಿಶಿನ ಹಾಕ್ಕೊಳ್ಳೋಣ. ಒಂದು ಮೂರೇನು ಲಿಂಬೆಹಣ್ಣನ್ನು ಚಿಕ್ಕ ಚಿಕ್ಕದಾಗಿ ಬೀಜ ಎಲ್ಲ ತೆಗೆದು ಕಟ್ ಮಾಡ್ಕೊಂಡು ಬಂದಿದ್ದೀನಿ. ಇದನ್ನು ಈ ಕಳಲೆ ಉಪ್ಪಿನಕಾಯಿ ಹಾಕೊಳ್ಳೋಣ. ಕಲ್ಲುಪ್ಪೆಲ್ಲ ಹಾಕಿ ನೀವು ಉಪ್ಪನ್ನು ನೀರು ಮಾಡಿಕೊಂಡು ಅದು ಕಸ ಎಲ್ಲ ತೆಕ್ಕೊಂಡು ಸೋಸ್ಕೊಂಡು ಇಟ್ಕೊಂಡಿದ್ದೀನಿ. ಇದು ಉಪ್ಪಿನಕಾಯಿಗೆ ಹಾಕ್ಕೊಳ್ಳೋಣ. ಖಾರದ ಪುಡಿನೂ ಹಾಕ್ಕೊಳ್ಳೋಣ ಇದಕ್ಕೆ. ಈ ಮಸಾಲೆನ ನೀರು ಹಾಕದೆ ಹಾಗೆ ಪೌಡ್ರ್ ಮಾಡ್ಕೊಂಡಿದ್ದೀನಿ. ಇದನ್ನು ಉಪ್ಪಿನಕಾಯಿಗೆ ಹಾಕ್ಕೊಳ್ಳೋಣ. ಇದನ್ನೆಲ್ಲ ಕ್ಲೀನಾಗಿ ಮಿಕ್ಸ್ ಮಾಡೋಣ. ಖಾರದ ಪುಡಿ ಸ್ವಲ್ಪ ಕಡಿಮೆ ಆಗಿದೆ, ಇನ್ನೊಂದು ಸ್ವಲ್ಪ ಖಾರದ ಪುಡಿನ ಹಾಕ್ಕೊಳ್ಳೋಣ. ಉಪ್ಪು ಖಾರ ಎಲ್ಲ ನೋಡ್ಕೊಂಡು ಹಾಕ್ಕೊಳ್ಳಿ. ನಾನು ನಮ್ಮನೇಲಿ ಖಾರ ಜಾಸ್ತಿ ತಿನ್ನೋದ್ರಿಂದ ಸ್ವಲ್ಪ ಖಾರ ಜಾಸ್ತಿ ಹಾಕಿದ್ದೀನಿ. ಉಪ್ಪಿನಕಾಯಿಗೆ ಎಣ್ಣೆ ಕಾಯಿಸಿ ಹಾಕ್ಕೊಳ್ಳೋಣ. ಒಂದು 3 ಸ್ಪೂನ್ ಎಣ್ಣೆ. ನಾನು ಅಡಿಗೆ ಎಣ್ಣೆ ತೊಗೊಂಡಿದ್ದೀನಿ, 3 ಸ್ಪೂನ್ ಹಾಕ್ತಾ ಇದ್ದೀನಿ ಇದನ್ನು. 1 ಸ್ಪೂನ್ ಸಾಸಿವೆ, ಸ್ವಲ್ಪ ಇಂಗನ್ನು ಹಾಕ್ಕೊಳ್ಳೋಣ. ಈ ಎಣ್ಣೆ ಚೆನ್ನಾಗಿ ಕಾದ ನಂತರ ಉಪ್ಪಿನಕಾಯಿಗೆ ಇದನ್ನು ತಣಿಸಿ ಉಪ್ಪಿನಕಾಯಿಗೆ ಹಾಕ್ಕೊಳ್ಳೋಣ. ಬಿಸಿ ಬಿಸಿ ಇರುವಾಗ ಇದನ್ನು ಉಪ್ಪಿನಕಾಯಿಗೆ ಹಾಕಬಾರ್ದು, ತಣದ ಮೇಲೆ ಹಾಕಬೇಕು. ಸಾಸಿವೆ ಎಲ್ಲ ಸಿಡಿತಾ ಇದೆ, ಒಲೆ ಆಫ್ ಮಾಡ್ಕೊಳ್ಳೋಣ. ಇದು ಎಣ್ಣೆ ಎಲ್ಲ ಫುಲ್ ತಣ್ಣಗಾದ್ಮೇಲೆ ಉಪ್ಪಿನಕಾಯಿಗೆ ಹಾಕ್ಕೊಳ್ಳೋಣ. ಈ ಒಗ್ಗರಣೆ ತಣ್ಣಗಾಗಿದೆ, ಇದನ್ನು ಉಪ್ಪಿನಕಾಯಿ ಹಾಕ್ಕೊಳ್ಳೋಣ.
ಊಟದ ಜೊತೆ ಹಂಚ್ಕೊಳ್ಳಿಕ್ಕೆ ಕಳಲೆ ಉಪ್ಪಿನಕಾಯಿ ರೆಡಿಯಾಗಿದೆ. ಈ ರೆಸಿಪಿ ನಿಮಗೆ ಇಷ್ಟವಾದಲ್ಲಿ ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡಿ.